ಶುಭೋದಯ ಮಕ್ಕಳೇ, good morning, very very good morning ಮಕ್ಕಳೇ. ನಿನ್ನೆ ನೋಡಿದ್ವಲ್ಲ ನಾವು ಒಂದು ಆ, ವಿವೇಕಾನಂದರ ಬಗ್ಗೆ ಒಂದು stand up, be bold, be strong and take the whole responsibility on your own shoulders ಅನ್ನೋದು ಒಂದು ಆ, ನಾವು ಕೊಟೇಶನ್ ಅನ್ನ ನಿನ್ನೆ ನೋಡಿದ್ವಿ. ಇವತ್ತು ನಾವು ನೋಡೋಣ A P J Abdul Kalam ಅವ್ರು ಹೇಳಿರುವಂಥ ಕೊಟೇಶನ್ನ ಇವತ್ತು ನೋಡೋಣ. ಓಕೆ, ಬನ್ನಿ. If you cannot be a pencil to write someone's happiness, ಅಂದರೆ ನೀವು ಬೇರೆಯವ್ರದ್ದು ಯಾರಾದರೂ ಸ್ಯಾಡ್ ಆಗಿದ್ರೆ ಅವ್ರಿಗೆ ಹ್ಯಾಪಿನೆಸ್ ತರ್ಸಕ್ಕೆ ಆಗ್ತಾ ಇಲ್ಲ ಅಂದರೆ, then try to be a nice eraser to their sadness. ಅಂದರೆ ಯಾರಾದರೂ ದುಃಖದಲ್ಲಿ ಇರುವ ವ್ಯಕ್ತಿ ಇದ್ರೆ ಅವ್ರಿಗೆ ಅವರಲ್ಲಿ ಹ್ಯಾಪಿನೆಸ್ ತುಂಬಕ್ಕಾಗ್ತಿಲ್ಲ ಅಂತ ನಿಮಗೆ, ಅಂದರೆ ಅವ್ರಿಗೆ ಫುಲ್ ಸ್ಯಾಡ್ ಆಗಿದ್ದಾರೆ, ಅವ್ರನ್ನ ಫುಲ್ ನಿಮ್ಮ ಅವರು ಡಿಪ್ರೆಷನ್ನಲ್ಲಿ ಹೋಗಿದ್ದಾರೆ, ಅವ್ರ ಜೀವನನೇ ಇಲ್ಲ ಅನ್ನೋ ಟೈಮ್ನಲ್ಲಿ ನೀವು ಹ್ಯಾಪಿನೆಸ್ ತರ ತರ್ಸೋಕ್ಕೆ ಟ್ರೈ ಮಾಡಿದರೆ ಅದು ಆಗ್ತಾ ಇಲ್ಲ ಅಂತ ನಿಮ್ಮ ಅಂತ ಗೊತ್ತಾದಾಗ ನೀವು ಏನು ಮಾಡಬೇಕು? ಅದು ಆಗಲಿಲ್ಲ ಅಂದರೆ ನೀವು ಎರೇಸರ್ ಆಗಿ, ಅಂದರೆ ಎರೇಸ್ ಮಾಡಿ ಏನೇನು ಎಲ್ಲೆಲ್ಲಿ ಅವ್ರಿಗೆ ಟೆನ್ಷನ್ ಆಗ್ತಾ ಇದೆ ಆ ಪಾರ್ಟ್ಸ್ನ ಸ್ವಲ್ಪ ಏನಾದರೂ ಇದು ಮಾಡೋಕ್ಕೆ, ಎರೇಸ್ ಮಾಡೋಕ್ಕೆ ಸ್ವಲ್ಪ ಏನಾದರೂ ಟ್ರೈ ಮಾಡ್ಬೋದು. ಇದು A P J Abdul Kalam ಅವ್ರು ಹೇಳಿರುವಂಥ ಒಂದು ಇದು ಕೊಟೇಶನ್. ಮತ್ತೆ ಅದರ ಜೊತೆಗೆ ಕೊಟೇಶನ್ ಜೊತೆಗೆ ನಾವು ಇವತ್ತು ಒಂದು ಆಮ್, ಇದು ನೋಡೋಣ ಬನ್ನಿ. Who were the first who were the first animal on the earth? ಈ ಒಂದು ಕ್ವಶನ್ಗೆ ನೀವು ಆಮ್, ನಾಳೆ ಬೆಳಗ್ಗೆ ಅಂದರೆ sixth January two thousand twenty three ಅನ್ನೋ ಅಷ್ಟರಲ್ಲಿ ಒಂದು ಆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕಾಮೆಂಟ್ ಹಾಕಿರಬೇಕು, who were the first animal on the world on the earth. ಅಂದರೆ ಅರ್ತ್ನಲ್ಲಿ, ನಮ್ಮ ಭೂಮಿ ಮೇಲೆ, ನಮ್ಮ ಮದರ್ ಅರ್ತ್ನಲ್ಲಿ ಫಸ್ಟ್ ಹುಟ್ಟಿರೋ ಅಂಥ ಜೀವಿ ಯಾವುದು? ಆ ಕ್ವಶನ್ಗೆ ಆನ್ಸರ್ ನನಗೆ ಈ ವಿಡಿಯೋ ಇಲ್ಲಾಂದರೆ ನಾಳೆ ಬರುವಂಥ ವಿಡಿಯೋದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಿ. ಅದಕ್ಕೆ ಅದರ ಅದರಲ್ಲಿ ಯಾರು ಫಸ್ಟ್ ಆನ್ಸರ್ ಮಾಡಿರ್ತಾನೋ ಅವ್ರದ್ದು ಹೆಸರು ವಿಡಿಯೋದಲ್ಲಿ ಬರುತ್ತೆ. ಆ, ಶುಭ ದಿನ, good morning, happy good morning.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನೂಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಹೇ ಬಾರಿಸು ಕನ್ನಡ ಡಿಂಡಿಮವ.